ಎಲ್ರಿಗೂ Ugadi ಹಬ್ಬದ ಶುಭಾಶಯಗಳು ಸ್ನೇಹಿತರೆ. ಇವತ್ತು Ugadi ಹಬ್ಬಕ್ಕೆ ಹೋಳಿಗೆ ಮಾಡೋದನ್ನು ನೋಡೋಣ. ತುಂಬ ಸುಲಭ ನೋಡಿ. ಈ ರೀತಿ ಮೈದಾ ಹಿಟ್ಟಿಗೆ ಸ್ವಲ್ಪ ಚಿರೋಟಿ ರವೆ ಹಾಕಿ ಕಲಸಿಟ್ಟಿದ್ದೆ. ಹಾಗೆ ಇದು ಕಡಲೆಬೇಳೆ ಹೋಳಿಗೆ ಆಗಿರೋದ್ರಿಂದ ಒಂದು ಲೋಟ ಕಡಲೆಬೇಳೆಗೆ ಒಂದು ಲೋಟ ಬೆಲ್ಲ ಹಾಕಿದ್ದೀನಿ. ತುಂಬ ತೊಗೊಂಡು ತುಂಬ ಹಾಕೋದು ಬೇಡ, ಕರೆಕ್ಟಾಗಿ ಒಂದು ಲೋಟಕ್ಕೆ ಒಂದು ಲೋಟ ಅಂದರೆ ಕರೆಕ್ಟ್ ಸ್ವೀಟ್ ಬರುತ್ತೆ. ಜಾಸ್ತಿ ಸಿಹಿ ತಿನ್ನೋರು ಇನ್ನೊಂದು ಸ್ವಲ್ಪ ಹಾಕ್ಕೋಬೋದು, ಬಟ್ ಅಷ್ಟೊಂದು ಸ್ವೀಟ್ ಯಾರೂ ಇಷ್ಟಪಡೋದಿಲ್ಲ ಅಲ್ವಾ. ಅದಕ್ಕೆ ಒಂದು ಲೋಟಕ್ಕೆ ಒಂದು ಲೋಟ ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ನೀವು ಅದಕ್ಕೆ ಸ್ವಲ್ಪ ಏಲಕ್ಕಿ ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಅದು ಚೆನ್ನಾಗಿ ಕುದ್ದ ಮೇಲೆ ಬೆಲ್ಲ ಹಾಕಬೇಕು, ಓಕೆನಾ. ಹೂರಣ ಎಲ್ಲ ರೆಡಿ ಆದಮೇಲೆ ಈ ರೀತಿ ಮೈದಾ ಹಿಟ್ಟು ಕೂಡ ಚೆನ್ನಾಗಿ ನೆಂದಿರಬೇಕು. ಈ ರೀತಿ ನಾವು ಎಷ್ಟು ಗಾತ್ರದಲ್ಲಿ ಬೇಕೋ ಅಷ್ಟು ಹಿಟ್ಟನ್ನು ತಗೊಂಡು ಅದರ ಮಧ್ಯೆ ಹೂರಣನ ಇಟ್ಟು ಈ ರೀತಿ ನಾವು ಹೋಳಿಗೆನ ರೆಡಿ ಮಾಡಬೇಕು. ನೋಡಿ, ಹೀಗೆ ಮೇಲೆ ಎಕ್ಸ್ಟ್ರಾ ಬರ್ತಕ್ಕಂಥ ಮೈದಾ ಹಿಟ್ಟನ್ನು ತೆಗೆದುಬಿಡಬೇಕು. ಇಲ್ಲಾಂದರೆ ಎಲ್ಲ ಹಿಟ್ಟು ಹಂಚಿಗೆ ಬಂದು ನಿಂತ್ಕೊಂಡ್ಬಿಡುತ್ತೆ, ಹೋಳಿಗೆ ಫುಲ್ ದಪ್ಪ ಆಗಿಬಿಡುತ್ತೆ. ಹಾಗಾಗಿ ಹೋಳಿಗೆ ತೆಳ್ಳಗೆ ಬರಬೇಕು, ಚೆನ್ನಾಗಿ ಬರಬೇಕು ಅಂತಂದರೆ ನೀವು ಆ ಮೈದಾದಲ್ಲಿ ಇಟ್ಟಿರ್ತಕ್ಕಂಥ ಹೂರಣಕ್ಕೆ ಫುಲ್ ಫಿಲ್ ಮಾಡಿದ ಮೇಲೆ ಎಕ್ಸ್ಟ್ರಾ ಏನು ಮೈದಾ ಹಿಟ್ಟು ಬರುತ್ತೆ ಅದನ್ನು ತೆಗೆದುಬಿಡಬೇಕು. ನೋಡಿ, ಈ ರೀತಿ ತಟ್ಕೋಬೇಕು. ನಿಮಗೆ ಲತ್ತುಣ್ಗಿಯಿಂದ ಕೂಡ ನೀವು ನೀಟಾಗಿ ತೆಳ್ಳಗೆ ಲಟ್ಟಿಸ್ಕೊಳ್ಬೋದು, ಯಾವ ರೀತಿ ಬೇಕಾದರೂ ಮಾಡ್ಕೋಬೋದು. ಅಷ್ಟೇ ಅಲ್ಲ, ಹೋಳಿಗೆ ಕವರಿಂದ ಮಾಡಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಸೊ ನಮ್ಮ ಮನೇಲಿ ಖಾಲಿಯಾಗಿದ್ದ ಕಾರಣ ನಾನು ಎಣ್ಣೆ ಕವರಲ್ಲೇ ಮಾಡ್ತಾಯಿದ್ದೀನಿ. ಇದನ್ನು ಹೇಗೆ ಎತ್ತು ಹಾಕಬೇಕಪ್ಪ ನೋಡಿ, ಎಷ್ಟು ತೆಳು ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ. ಇದನ್ನು ನಾನು ಚಪಾತಿ ಲಟ್ಸೋ ಒಂದು ಲತ್ತುಣ್ಗಿಂದನೇ ಎತ್ತಾಕ್ತೀನಿ. ನೋಡಿ, ಅದಕ್ಕೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ಈ ರೀತಿ ಅದನ್ನು ತೆಗೆದು ಹಂಚಿಗೆ ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತೆ, ಕಟ್ಟಾಗೋದಿಲ್ಲ, ಎಲ್ಲೆಲ್ಲೂ ಎಲ್ಲೂ ಸ್ವಲ್ಪನೂ ಹರಿಯೋದಿಲ್ಲ. ನೀಟಾಗಿ ಎತ್ತಾಕಬೇಕು. ನೋಡಿ, ಹಂಚು ಕಾಯಿಸೋಕೆ ಇಟ್ಟಿದ್ದೀನಿ. ಈ ಹಂಚು ಮೇಲೆ ಅದೇ ಲಟ್ಟುಣ್ಗಿಂದ ಈ ರೀತಿ ನಿಧಾನಕ್ಕೆ ನೀವು ಹಾಕಿದರೆ ಹೋಳಿಗೆ ನೀಟಾಗಿ ಬರುತ್ತೆ. ಆಮೇಲೆ ಈಗ ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಕೊಂಡು ಬೇಯಿಸ್ಕೊಳ್ಳಿ, ಇಲ್ಲಾಂದರೆ ಒಣ ಒಣ ಆಗಿಬಿಡುತ್ತೆ. ಸೊ ಹಾಗಾಗಿ ಎಣ್ಣೆನ ಚೆನ್ನಾಗಿ ಹಾಕಿ ಎರಡೂ ಕಡೆಯಲ್ಲೂ ಬೇಯಿಸ್ಕೊಂಡು ಬಿಸಿ ಬಿಸಿ ತುಪ್ಪದ ಜೊತೆ ಹೋಳಿಗೆ ತಿಂತಾಯಿದ್ರೆ ಆ ಹೋಳಿಗೆ ಎಷ್ಟು ಹೋಗುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ, ಅಷ್ಟು ರುಚಿಯಾಗಿ ಬರುತ್ತೆ. ಎಷ್ಟೋ ಜನ ಕಡಲೆಬೇಳೆ ಅಷ್ಟೇ ಅಲ್ಲ, ತೊಗರಿಬೇಳೆಯಿಂದ ಕೂಡ ಹೋಳಿಗೆ ಮಾಡ್ತಾರೆ. ಬಟ್ ನಾವ್ಯಾವತ್ತೂ ಕಡಲೆಬೇಳೆಯಿಂದನೇ ಹೋಳಿಗೆ ಮಾಡೋದು. ಸೊ ನೋಡಿ, ನೀವು ಒಂದು ಸಲ ಟ್ರೈ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಧನ್ಯವಾದಗಳು ಸ್ನೇಹಿತರೆ.